ಬನ್ನಿ, ಇವತ್ತೊಂದು ಕುರಿ ಸಂತೆ ತೋರಿಸ್ತೀನಿ. ಇದು ನಡೀತಿರೋದು ಭಾನುವಾರ. ಭಾನುವಾರ ಭದ್ರಾವತಿಯಲ್ಲಿ ಕುರಿ ಸಂತೆ ನಡೆಯುತ್ತೆ. ಈ ಕುರಿ ಸಂತೆಯ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ವೀಕ್ಷಕರೇ, ಈ ಸಂತೆ ನಡೀತಿರೋ ಜಾಗ ಕೃಷಿ ಮತ್ತು ಉತ್ಪನ್ನ ಮಾರಾಟ ಮಾರುಕಟ್ಟೆ ಸಮಿತಿ Bhadravati, ಅಂದರೆ RMC 2 ಒಳಗಡೆ. ಇದು ಭಾನುವಾರದೊತ್ತು ನಡೆಯುವಂಥ ಕುರಿ ಸಂತೆ. ಶಿವಮೊಗ್ಗ ಜಿಲ್ಲೆ ಮತ್ತು ಭದ್ರಾವತಿ ತಾಲೂಕಿನ ಸುತ್ತಮುತ್ತಲಿನ ರೈತರುಗಳು ತಾವು ಸಾಕಿರುವಂಥ ಕುರಿ ಹಾಗೂ ಆಡುಗಳನ್ನ ತಗೊಂಬಂದು ಇಲ್ಲಿ ಮಾರಾಟಕ್ಕೆ ಇಟ್ಟಿರ್ತಾರೆ. ಇಲ್ಲಿ ಕುರಿ ಉಡ್ಡಿಗಳು ಆಡಿಸುವಂಥ ಕುರಿಗಳಿಂದ ಹಿಡಿದು ಎಲ್ಲ ಥರದ ತಳಿಗಳು ಕೂಡ ಇಲ್ಲಿ ಸಿಗುತ್ತೆ. ಈ ಜಾಗದಲ್ಲಿ ಒಂದು ಎರಡು ತರನಾದ ಕುರಿ ತಳಿಗಳಿಲ್ಲ, ಬೇಜಾನ್ ಥರದ ಕುರಿ ತಳಿಗಳು ಸಿಗುತ್ತೆ. ಅದರಲ್ಲಿ ನೀವು ಒಂದು ಕುರಿನಾರ ತಗೋಬೋದು, ಗ್ರೂಪ್ ವೈಸು 4-5 ಕುರಿನಾರ ಹೋಲ್ಸೇಲಾಗಿ ಮಾತಾಡಿಕೊಂಡು ತಗೋಬೋದು. ಆ ರೀತಿ ವ್ಯವಸ್ಥೆ ಇಲ್ಲಿ ಇರುತ್ತೆ.
ಅವ್ನ ಬೈಕ್ ಐತಾ? ಬೈಕ್.
ರೈತರಿಗೆ ಸುಸ್ತಾದರೆ ಇಲ್ಲಿ ಒಂದು ಜ್ಯೂಸಿನ ಅಂಗಡಿ ಕೂಡ ಇದೆ. ಇಲ್ಲಿ ಸೋಡಾ, ಸರ್ಬತ್ತು, ಜ್ಯೂಸ್ ಎಲ್ಲ ಸಿಗುತ್ತೆ. ಅದಾದ ನಂತರ ಇಲ್ಲಿ ಗ್ರೂಪ್ ವೈಸ್ ನೋಡಿ ಕುರಿಗಳನ್ನ ಯಾವ ರೀತಿ ರೈತರು ಮಾರಾಟ ಮಾಡ್ತಿದ್ದಾರೆ. ಮತ್ತೆ ಇಲ್ಲಿ ದಳ್ಳಾಳಿಗಳು ಕೂಡ ಇದ್ದಾರೆ. ದಳ್ಳಾಳಿಗಳು ಕೂಡ ಮಧ್ಯದಲ್ಲಿ ಬಂದು ಇಷ್ಟಕ್ಕೆಲ್ಲ ಇಷ್ಟೆಲ್ಲ ಈ ವ್ಯವಹಾರನ ಇಷ್ಟಕ್ಕೆ ಮುಗಿಸ್ರಿ ಅಂತ ಹೇಳ್ಬಿಟ್ಟು ಅವ್ರು ಕೂಡ ವ್ಯವಹಾರ ಮಾಡಿ ಕೊಡ್ತಾರೆ. ಅದಲ್ದಲೆ ಇಲ್ಲಿ ಆಟೋದವ್ರು ಕೂಡ ಬಾಡಿಗೆ ಸಿಗುತ್ತೆ ಅಂತ ಆಟೋದವ್ರು ನೋಡ್ರಿ, ಇಲ್ಲಿ ಆಟೋ ಡ್ರೈವರು ಅವರು ಕೂಡ ಎಲ್ಲರ ಹತ್ರ ಹೋಗಿ ಆಟೋ ಬೇಕಣ್ಣ, ಕುರಿ ಸೇಲ್ ಆಯ್ತಣ್ಣ ಅಂತ ಕೇಳ್ಕೊಂಡು ಅವ್ರು ಕೂಡ ಓಡಾಡ್ತಾ ಇದ್ದಾರೆ.
Bhadravati Rangappa ಸರ್ಕಲ್ನಿಂದ 1.5 ಕಿಲೋಮೀಟರ್ ಬಂದರೆ ಕೃಷಿ ಉತ್ಪನ್ನ ಮತ್ತು ಮಾರಾಟ ಸಮಿತಿ ಅಂದರೆ RMC yard ಸಿಗುತ್ತೆ. ಈ ಯಾರ್ಡ್ ಒಳಗಡೆ ಬಂದರೆ, ಅದು ಬೇರೆ ದಿನ ಬಂದರೆ ಕುರಿ ಸಂತೆ ಇರಲ್ಲ. ಭಾನುವಾರ ಸಂಡೇ ಸ್ಪೆಷಲ್ಲಿಗೋಸ್ಕರ ಬಂದರೆ ಮಾತ್ರ ಇಲ್ಲಿ ಕುರಿ ಸಂತೆ ಸಿಗುತ್ತೆ. ನೋಡಿ, ಇಲ್ಲೊಬ್ರು ಮೇಡಮ್ ಅವರು ವ್ಯಾಪಾರ ಮಾಡ್ತಾ ಇದ್ದಾರೆ. ಅವರು ಲಮ್ಸಮ್ 4-5 ಮೇಕೆಗಳನ್ನ ವ್ಯಾಪಾರ ಮಾಡಿ ಒಂದು ಅಮೌಂಟು ನಿಗದಿ ಮಾಡಿ ತಗೊಂಡು ಹೋಗ್ತಾ ಇದ್ದಾರೆ. ವ್ಯಾಪಾರಸ್ಥರು ಕೂಡ ಖುಷಿಯಾಗಿದ್ದಾರೆ. ಒಂದು ರೀತಿ ವ್ಯಾಪಾರ ಬೇಗ ಆದರೆ ಅದೊಂಥರ ರೈತರಿಗೆ ಸಂತೋಷ ಇರುತ್ತೆ. ವೀಕ್ಷಕರೇ, ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಡಿಯೋಗಳನ್ನ ವೀಕ್ಷಣೆ ಮಾಡ್ತಾ ಇದ್ರೆ ಕೆಳಗಡೆ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಆನಂತರ ನೀವು ನಿರಂತರವಾದ ನಮ್ಮ ಚಾನಲ್ನಲ್ಲಿ ವಿಡಿಯೋಗಳನ್ನ ವೀಕ್ಷಣೆ ಮಾಡಬಹುದು.
10 ಕ್ವಿಂಟಲ್ 15 ಕ್ವಿಂಟಲ್ ಮಿಷಿನಲ್ಲಿ ತೂಗ್ತೀನಿ, ಹಂಗೆ ಕುರಿ ಹಂಗೆ ಬಂದ್ಬಿಟ್ಟಿದೆ.
ಇಲ್ಲೊಂದು ತಂಡ ಮೇಕೆಗಳನ್ನ ವ್ಯಾಪಾರ ಮಾಡ್ತಾ ಇದೆ. ಹಾಗೆ ಪೂರ್ತಿ ವಿಡಿಯೋನ ನೋಡ್ತಾ ಬನ್ನಿ ವೀಕ್ಷಕರೇ.
ವ್ಯಾಪಾರಕ್ಕಾಗಿ ಕುರಿ, ಆಡು, ಮೇಕೆಗಳನ್ನೆಲ್ಲ ಇವರು ತಗೊಂಡು ಬರಬೇಕಾದ್ರೆ ಸರಕು ವಾಹನಗಳಲ್ಲೇ ತಗೊಂಡು ಬರ್ತಾರೆ. ಸೇಲಾಗಿ ಉಳಿದಂಥ ಮರಿಗಳನ್ನ ಹಾಗೆ ತಮ್ಮ ಸರಕು ವಾಹನಗಳಲ್ಲೇ ತಮ್ಮ ತಮ್ಮ ಊರುಗಳಿಗೆ ತೆಗೆದುಕೊಂಡು ಹೋಗ್ತಾರೆ. ನೀವು ಇಲ್ಲಿಂದ ಖರೀದಿ ಮಾಡಿ ತಗೊಂಡು ಹೋಗಿರ್ತಕ್ಕಂಥ ಯಾವುದೇ ವ್ಯಕ್ತಿಗಳಿಂದಾಗಿ ನೀವು ಕುರಿ ಹಾಗೂ ಮೇಕೆಗಳನ್ನ ಕೊಂಡ್ಕೊಂಡ್ರೆ ನಿಮಗೆ ತುಂಬ ನಷ್ಟ ಆಗುತ್ತೆ. ಅದೇ ನೀವೇ ಡೈರೆಕ್ಟಾಗಿ ಬಂದು ಇಲ್ಲೇ ಕುರಿಗಳನ್ನ, ಆಡುಗಳನ್ನ ವ್ಯಾಪಾರ ಮಾಡಿ ತಗೊಂಡೋದ್ರೆ ನಿಮಗೆ ಕಡಿಮೆ ಬೆಲೆಯಲ್ಲಿ ಒಂದೊಳ್ಳೆ ಕುರಿ ತಳಿಗಳು, ಮೇಕೆ ತಳಿಗಳು ಸಿಗುತ್ತೆ. ಎಲ್ಲ.
ಯೂಟ್ಯೂಬಲ್ಲಿ ಇದ್ದೀರಾ ನೀವು? ಏನಂತ ಹೆಸರು ಕೊಟ್ಟಿದ್ದೀರಾ?
ಅದು ಓಪನ್ ಮಾಡು, ಮೊಬೈಲ್ ಆಯ್ತಾ? ಓಪನ್ ಮಾಡು. ಇಲ್ಲೊಂದು ಸ್ವಲ್ಪ ಜನ ಕುರಿ ಹಾಗೂ ಮೇಕೆಗಳನ್ನ ವ್ಯಾಪಾರ ಮಾಡ್ತಾ ಇದ್ದಾರೆ. ಈ ವ್ಯಾಪಾರ ಯಾವ ರೀತಿ ಮಾಡ್ತಾರೆ ಹಾಗೆ ನೀವು ನೋಡ್ತಾ ಬನ್ನಿ, ನಿಮಗೂ ಕೂಡ ಸ್ವಲ್ಪ ಸ್ವಲ್ಪ ಡೀಟೇಲ್ಸ್ ತಿಳಿಯುತ್ತಾ ಹೋಗುತ್ತೆ. ಕುರಿ ವ್ಯಾಪಾರ ಮುಗ್ದಿದ ತಕ್ಷಣ ನೋಡಿ, ಈ ಥರ ಆಟೋದಲ್ಲಿ ಹೋಗಲ್ಲ ಅವರು, ಬೈಕಲ್ಲೇ ಎರಡೆರಡು ಕುರಿಗಳನ್ನ ತುಂಬಿಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಇಲ್ಲೊಬ್ರು ಕುರಿ ವ್ಯಾಪಾರ ಆಗಿರೋ ಖುಷಿಗೆ ಹೊಸ ಹಗ್ಗ ತಗೊಂಬಂದು ಕುರಿಗೆ ಹಾಕಿ ರೆಡಿ ಮಾಡ್ತಾ ಇದ್ದಾರೆ.
ನೋಡಿ, ಇಲ್ಲೊಂದೆರಡು ಕುರಿಗಳು ವ್ಯಾಪಾರ ಆಗಿದೆ. ಅದನ್ನ ಕೂಡ ಬೈಕಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ.
ಹಂಗ ಅಂತ ಏ ನೋಡಿ.
ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಹಕಾರ ಮಾಡ್ತಿರೋ ನನ್ನೆಲ್ಲ ವೀಕ್ಷಕರಿಗೆ ಧನ್ಯವಾದಗಳು. ನಿಮ್ಮ ಖುಷಿ ಹೀಗೆ ಇರಲಿ.